ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ಏರೋಬಿಕ್ಸ್ ಮಾಡ್ತಾ ಇದ್ದೀನಿ, ಏನೇ ಮಾಡಿದ್ರೂ ಸಣ್ಣ ಆಗ್ತಿಲ್ಲ. ಸಣ್ಣ ಆದರೂ ಡ್ಯಾನ್ಸ್ ಮಾಡೋವರೆಗೂ ಸಣ್ಣ ಇರ್ತೀನಿ, ಬಿಟ್ಟಿದ ತಕ್ಷಣ ವಾಪಸ್ ದಪ್ಪ ಆಗ್ಬಿಡ್ತೀನಿ. ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ರು ಯಾವುದೇ ಥರದ ರಿಸಲ್ಟ್ ಇಲ್ಲ. ಫಸ್ಟು ಬೇಸಿಕ್ಸ್ ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಫಿಟ್ನೆಸ್ಗೆ ಅಥವಾ ಫ್ಯಾಟ್ ಲಾಸ್ಗೆ ಈ ಡ್ಯಾನ್ಸ್ಗಳಿಗೆ, ಜುಂಬಾ ಕ್ಲಾಸಸ್ಗೆ, ಡ್ಯಾನ್ಸ್ ಎಕ್ಸಸೈಸಸ್ಗೆ ಸೇರ್ಕೋತೀರಾ. ಇದರಲ್ಲಿ ಒಂದು ಸಣ್ಣ ಕ್ಯಾಚ್ ಇದೆ. ನೀವು ವೆಯ್ಟ್ ಲಾಸ್ ಆಗಬೇಕು ಅಂತ ಇದಕ್ಕೆ ಸೇರ್ಕೋತೀರಾ, ಬಟ್ ಅದರ ಅರ್ಥ ಏನು ಅಂದರೆ ನೀವು ಎಕ್ಸಸ್ ವೆಯ್ಟ್ ಇದ್ದೀರಾ ಅಂತ. ಆ ಎಕ್ಸಸ್ ವೆಯ್ಟ್ ಇಟ್ಕೊಂಡು ನೀವು ಜಂಪ್ ಆಗಿ ಡ್ಯಾನ್ಸ್ ಮಾಡುವಾಗ ಲ್ಯಾಂಡ್ ಆದಾಗ ನಿಮ್ಮ ನೀ ಇಂಜುರೀಸ್ ಆಗೋ ಚಾನ್ಸಸ್ ಇದೆ. ಆಮೇಲೆ ಲಾಂಗ್ ರನ್ನಲ್ಲಿ ನಿಮಗೆ ಲೋವರ್ ಬ್ಯಾಕ್ ಪೇನ್ ಬರೋ ಚಾನ್ಸಸ್ಸು ಇದೆ because of the injuries. So ಮೊದಲು ವೆಯ್ಟ್ ಲಾಸ್ ಆಗಿಬಿಡಿ, ಅದಾದಮೇಲೆ ಈ ಡ್ಯಾನ್ಸು, ಜುಂಬಾ, ಏರೋಬಿಕ್ಸ್ ಇದನ್ನೆಲ್ಲ ಮಾಡಿ. ಫಿಟ್ನೆಸ್ ಅಂದರೆ ಎಗ್ರಿ, ಡ್ಯಾನ್ಸ್ ಮಾಡಿ, ಟಯರ್ಡ್ ಆಗಿ, ಕ್ಯಾಲರಿ ಬರ್ನ್ ಮಾಡಿ ಆಗೋ ವೆಯ್ಟ್ ಲಾಸು ಲಾಂಗ್ ಟರ್ಮಲ್ಲಿ ಉಳಿಯಲ್ಲ. ಮತ್ತೆ ಆ ಗೈನು ನೀವು ಎಕ್ಸಸೈಸ್ ಸ್ಟಾಪ್ ಮಾಡಿದ ತಕ್ಷಣ ವಾಪಸ್ ಬಂದ್ಬಿಡುತ್ತೆ. ವೆಯ್ಟ್ ಲಾಸ್ ಅಂದಿದ ತಕ್ಷಣ ಅದನ್ನು ಫಿಟ್ನೆಸ್ಸು ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. Weight loss is very basic. Weight loss ಆಗಲಿ, ಫ್ಯಾಟ್ ಲಾಸ್ ಆಗಲಿ, ಅದು ಬೇಸಿಕ್. ಅದಾದಮೇಲೆ ನೀವು ಫಿಟ್ ಆಗಬೇಕು. ಇವಾಗ ನೀವು ಕೇಳ್ತೀರಾ, ಸರ್ ಹೆಂಗೆ ಫಿಟ್ ಆಗೋದು ಸರ್, ನಾನು ತುಂಬ ವರ್ಷದಿಂದ ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ವೆಯ್ಟ್ ಲಾಸ್ ಹೆಂಗಾಗಬೇಕು, ಫಿಟ್ ಹೆಂಗಾಗಬೇಕು? ನನ್ನ ಫಾಲೋ ಮಾಡ್ತಾ ಇರಿ. ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರನ್ನು ಹೆಲ್ತಿ ಲೈಫ್ ಸ್ಟೈಲಿಗೆ ತರಬೇಕು, ಅವ್ರನ್ನ ಫಿಟ್ಟಾಗಿ ಮಾಡಬೇಕು. ಇದೇ ನನ್ನ ಉದ್ದೇಶ.